ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡವನ್ನು ಕೇಳೋಣ. ನಾನು ಒಡಿಶಾದ ಗಂಜಾಂನ ಲಾಚೋಪೋಡಾದ ಬಿಸ್ವನಾಥ್ ಸಾಹು. ಮೊದಲನೆಯದಾಗಿ ನಾನು ನನ್ನ ಆರಾಧ್ಯ ದೈವವಾದ ಶ್ರೀ ಪರಂಜ್ಯೋತಿಗೆ ನನ್ನ ಜೀವನವನ್ನು ಹಲವಾರು ಅದ್ಭುತವಾದ ಅನುಭವಗಳೊಂದಿಗೆ ಮನೋಹರವಾಗಿರುವಂತೆ ಅನುಗ್ರಹಿಸಿದ್ದಕ್ಕಾಗಿ ನನ್ನ ಅಪರಿಮಿತ ಕೃತಜ್ಞತೆಗಳನ್ನು ವ್ಯಕ್ತಪಡಿಸಲು ಇಚ್ಛಿಸುತ್ತೇನೆ. ಅವರು ನನಗೆ ಕೊಟ್ಟಂತಹ ಅತಿದೊಡ್ಡ ಆಶೀರ್ವಾದವೆಂದರೆ ಮರ್ಚೆಂಟ್ ನೇವಿಯಲ್ಲಿನ ನನ್ನ ಕೆಲಸ. ಭಗವದ್ ಧರ್ಮದ ಬಗ್ಗೆ ಗೊತ್ತಾದಾಗ ನಾನು ಅದರ ಬಗ್ಗೆ ಹೆಚ್ಚಿನ ವಿಚಾರಗಳನ್ನು ತಿಳಿದುಕೊಳ್ಳಲು ತುಂಬ ಆಸೆಯಾಯಿತು. ಆದುದರಿಂದ ನಾನು ಎಲ್ಲ ಕಾರ್ಯಕ್ರಮಗಳು ಮತ್ತು ಕೋರ್ಸ್ಗಳಲ್ಲಿ ಭಾಗವಹಿಸಿದೆ. ನನಗೆ ಒಂದು ಒಳ್ಳೆಯ ಕೆಲಸವನ್ನು ಕೊಡಿಸುವಂತೆ ನಾನು ಸದಾ ಶ್ರೀ ಪರಂಜ್ಯೋತಿಯೊಂದಿಗೆ ಪ್ರಾರ್ಥಿಸುತ್ತಿದ್ದೆ. ಒಂದು ದಿನ ನನಗೆ ಮರ್ಚೆಂಟ್ ನೇವಿಯಲ್ಲಿನ ಒಂದು ಕೆಲಸಕ್ಕೆ ಅರ್ಜಿ ಸಲ್ಲಿಸುವ ಅವಕಾಶವೂ ದೊರಕಿತು. ಪವಾಡ ಸದೃಶವಾಗಿ ನಾನು ನಿರ್ವಹಣಾ ವಿಭಾಗದಲ್ಲಿ ಒಬ್ಬ ತಂಡದ ಸದಸ್ಯನಾಗಲು ನನಗೆ ಅರ್ಹತೆಯು ದೊರಕಿತು. ಅವರು ನನಗೆ ತುಂಬ ಚೆನ್ನಾಗಿ ತರಬೇತಿ ನೀಡಿದರು ಮತ್ತು ನನ್ನನ್ನು ಬಹಳ ಬೇಗನೆ ನೇಮಿಸಿಕೊಂಡರು. ಎಲ್ಲವೂ ಬಹಳ ಶೀಘ್ರವಾಗಿ ನೆರವೇರಿತು. ಶ್ರೀ ಪರಂಜ್ಯೋತಿ, ನಿಮಗೆ ಅಪಾರವಾದ ಧನ್ಯವಾದಗಳು. ಈ ಕೆಲಸವು ನನ್ನ ಕೌಟುಂಬಿಕ ಜೀವನದಲ್ಲಿ ಸಂತೋಷ ಮತ್ತು ಆನಂದವನ್ನು ತುಂಬಿಸಿತು. ನಿಮಗೆ ಅನಂತಕೋಟಿ ಪಾದಪ್ರಣಾಮಗಳು. ಪರಮಕರುಣಾ ಪರಂಜ್ಯೋತಿಗೆ ಜಯವೆನ್ನಿ.